ಖುಷಿ ಆಗುತ್ತೆ ಮ್ಯಾಮ್. ಟೂ ಇಯರ್ಸಿಂದ ಬರ್ತಾ ಇದ್ದೀವಿ. ಈ ವರ್ಷ ನಾವು ಒನ್ ಫಿಫ್ಟಿ ಅಲ್ಲ ನೂರ ಐವತ್ಮೂರು ಜನ ಮಕ್ಕಳನ್ನ ಕರ್ಕೊಂಡು ಬಂದಿದ್ದೀವಿ. ಖುಷಿ ಆಯಿತು ನಮಗೆ. ಕಾನ್ಸಲೇಷನ್ ಪ್ರೈಸ್ ಬಂತು, ಸಮಾಧಾನಕರ ಬಹುಮಾನ. ಪರವಾಗಿಲ್ಲ ಅಂದೆ. ಕಾಂಪಿಟೇಷನ್ ಟಫ್ ಆಗಿತ್ತು. ನಮ್ಮ ಮಕ್ಕಳು ವಿನ್ ಆಗಿದ್ದಾರೆ, ಸಾಕು, ಅಷ್ಟೇ ಖುಷಿ ಆಯಿತು ಅಂದೆ. ಹಾಂ, ನಾವು ಸಿದ್ಧಗಂಗಾ ಸ್ಕೂಲಿಂದ ಬಂದಿರೋದು, ಚಂದ್ರ ಲೇಔಟ್. ಯಾಕೆಂದರೆ ನಾವು ನ್ಯೂಸ್ ಪೇಪರ್ ತರಿಸ್ಕೋತೀವಿ ಮ್ಯಾಮ್ ಸ್ಕೂಲಿಗೆ. ಹಾಗಾಗಿ ಆ ನ್ಯೂಸ್ ಪೇಪರಲ್ಲಿ ಬಂದಿತ್ತು, ಹಾಗಾಗಿ ನಮ್ಗೆ ಗೊತ್ತಾಗಿದ್ದು, ನಾವು ಬಂದಿರೋದು ಮೇಡಮ್. ಪಾರ್ಕಲ್ಲಿ ಬಂದು ಮಕ್ಕಳೆಲ್ಲ ತುಂಬ ಖುಷಿಯಾಗಿದ್ದಾರೆ, parents ಖುಷಿಯಾಗಿದ್ದಾರೆ. ಆ, ಇಷ್ಟೊಂದು ಒನ್ ಫಿಫ್ಟಿ ತ್ರೀ ಮಕ್ಕಳು, ಇನ್ನೂ ತುಂಬ ಜನ ಬರೋರಿದ್ರು. ನಾವು ಅದರಲ್ಲೇ ಚೂಸ್ ಮಾಡಿ ಕರ್ಕೊಂಡು ಬಂದಿದ್ದೀವಿ. ಒನ್ ಫಿಫ್ಟಿ ತ್ರೀ ಮಕ್ಕಳಾಗಿದ್ದಾರೆ ಮ್ಯಾಮ್. ಅಷ್ಟು ಜನ ಸ್ಟೂಡೆಂಟ್ಸ್ ಕರ್ಕೊಂಡು ಬಂದಿದ್ದೀವಿ ಅಂದೆ ನಾವು. ಹಾಂ, ವಿಜಯಲಕ್ಷ್ಮಿ ಬಳಿಗಾರ್. ಹಾಂ, ಸ್ಕೂಲಲ್ಲಿ ಟೀಚರ್ ನಾನು. ಹ್ಞೂ, ಮಾತಾಡಿ ಮ್ಯಾಮ್.
ನಮಗೆ ಇನ್ಫಾರ್ಮೇಷನ್ ಗೊತ್ತಾದ ಮೇಲೆ ನಾವು ಆಲ್ಮೋಸ್ಟ್ ಒನ್ ಫಿಫ್ಟಿ ತ್ರೀ ಮಾ ಸ್ಟೂಡೆಂಟ್ಸ್ನ ಕರ್ಕೊಂಬಂದಿದ್ದೀವಿ. ತುಂಬ ಖುಷಿ ಆಯಿತು. ಮಕ್ಕಳು ಕೂಡ ಎಂಜಾಯ್ ಮಾಡಿದ್ರು. ಈ ಥರ ಕಾಂಪಿಟೇಷನ್ ಆರ್ಗನೈಸ್ ಮಾಡೋದ್ರಿಂದ ಮಕ್ಳಿಗೂ ಗೊತ್ತಾಗುತ್ತೆ ಆ, ನಾವು ಯಾವ ರೀತಿ ಇರಬೇಕು, ಅವ್ರಿಗೆ ಸೋಷಿಯಾಲಿಟಿ ಗೊತ್ತಾಗುತ್ತೆ. ನಮ್ಮ ಸ್ಕೂಲಲ್ಲಿ ಈ ಥರ ಆ್ಯಕ್ಟಿವಿಟೀಸ್ ಎಲ್ಲನೂ ಎನ್ಕರೇಜ್ ಮಾಡ್ತಾರೆ ನಮ್ಮ ಪ್ರಿನ್ಸಿಪಲ್ ಮ್ಯಾಡಮು, ಮ್ಯಾನೇಜ್ಮೆಂಟು ಎಲ್ಲರೂ. ಸೊ ನಮ್ಗೆ ಈ ರೀತಿ ಬಂದು ಹೇಳಿದಾಗ ಈ ಥರ ಪಾರ್ಟಿಸಿಪೇಟ್ ಮಾಡಬೇಕು ಮಕ್ಕಳು ಅಂದಮೇಲೆ ನಾವು ನಿನ್ನೆನೇ ನಾವು ಎಲ್ಲ ಮಕ್ಳಿಗೂ ಸ್ಕೂಲಲ್ಲಿ ಒಂದು ರೌಂಡ್ ಕಂಡಕ್ಟ್ ಮಾಡಿದ್ವಿ. ಅದರಲ್ಲಿ ಯಾರು ಚೆನ್ನಾಗಿ ಮಾಡ್ತಾರೋ ಆ ಮಕ್ಕಳಲ್ಲಿ ನಮಗೆ ಒನ್ ಫಿಫ್ಟಿ ತ್ರೀ ಕೌಂಟ್ ಸಿಕ್ತು. ಒನ್ ಫಿಫ್ಟಿ ತ್ರೀ ಮಕ್ಕಳನ್ನ ಕರ್ಕೊಂಬಂದಿದ್ದೀವಿ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೂ ಗೊತ್ತಾಗಿದೆ ನೆಕ್ಸ್ಟ್ ನಾವು ಹೆಂಗೆ ಪಾರ್ಟಿಸಿಪೇಟ್ ಮಾಡಬೇಕು ಅಂತ. ಸೊ ಏನೋ ಒಂದು ಕಲ್ತ್ಕೊಂಡು ಹೋಗಿದ್ದೀವಿ, ನಾಲೆಜ್ ಸಿಕ್ತು, ತುಂಬ ಖುಷಿಯಾಗಿದೆ.
ಓಕೆ, vijayavaniಯಿಂದ ಆಯೋಜಿಸಿರೋದು, vijayavani ಬಗ್ಗೆ ಏನು?
vijayavani ಅಂದರೆ ಈಗ ನಾವು ಮಕ್ಕಳಿಗೆಲ್ಲ ಹೇಳಬೇಕು, ನ್ಯೂಸ್ ಪೇಪರ್ ಓದಿ ತಿಳ್ಕೊಳ್ಳಿ, ಅದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ. ನಮ್ಮ ಸ್ಕೂಲಲ್ಲಿ ಏನಂದರೆ ವಾರದಲ್ಲಿ ಒಂದಿನಾದ್ರೂ ಪತ್ರಿಕೆನ ಓದ್ ಓದೋದಕ್ಕೆ ಹೇಳ್ತೀವಿ. ಅದು ಕನ್ನಡ ಭಾಷೆ. ಈಗ ಕನ್ನಡ ಭಾಷೆ ಇಲ್ಲದೆ ಇರಂಗೆ ಆಗ್ತಾಯಿದೆ. ಹಂಗಾಗಿ ನಾವು ಏನು ಮಾಡ್ತೀವಿ, ಕಡ್ಡಾಯವಾಗಿ ಕನ್ನಡ ಪತ್ರಿಕೆ ಕೂಡ ತರಿಸ್ಕೊಂಡು ಮಕ್ಕಳಿಗೆಲ್ಲರಿಗೂ ಕೊಡ್ತೀವಿ. ಅದು ಮಕ್ಕಳು ಎಲ್ಲರೂ ಓದೋದಕ್ಕೆ ನಾವು ಪ್ರೋತ್ಸಾಹ ಮಾಡ್ತೀವಿ. ಈ ಥರ ಪ್ರೋತ್ ಮಕ್ಕಳಿಗೆ ಈ ಥರ ಕಾಂಪಿಟೇಷನ್ಸ್ ಎಲ್ಲ ಆರ್ಗನೈಸ್ ಮಾಡ್ತಿರೋದು ತುಂಬ ಖುಷಿ ಆಗ್ತಿದೆ. ಇನ್ನು ಈ ರೀತಿ ಇನ್ನು ಕಾಂಪಿಟೇಷನ್ಸ್ ತುಂಬ ಬರಲಿ, ಮಕ್ಕಳಿಗೆ ಹೆಲ್ಪ್ ಆಗಲಿ, ಸಮಾಜಕ್ಕೆ ಒಳ್ಳೇದಾಗಲಿ. Thank you. ನನ್ನ ಹೆಸರು ಶ್ವೇತಾ ಅಂತ. ನಾನು ಅಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಮೇಡಮ್ ಹೇಳಿ.
ಹಾಂ, ನನ್ನ ಹೆಸರು ಲೀಲಾವತಿ ಅಂತ. ನಾನು ಸಿದ್ಧಗಂಗಾ ಪಬ್ಲಿಕ್ ಶಾಲೆಯಲ್ಲಿ ಮ್ಯಾಥ್ಸ್ ಟೀಚರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾವು ಜೂನ್ ಫೈವ್ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ vijayavaniಯವರು ಒಂದು ಏರ್ಪಡಿಸಲಾದಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆ ವತಿಯಿಂದ one hundred and fifty three ಮಕ್ಕಳು ಬಂದಿದ್ದೀವಿ. ಸೊ ಇದರಲ್ಲಿ ನಮಗೆ ಸಮಾಧಾನಕರ ಬಹುಮಾನಗಳು ಬಂದಿರೋದ್ರಿಂದ ಸಂತೋಷವಾಗಿದೆ. ಮಕ್ಕಳು ಒಂದು ಪಾರ್ಟಿಸಿಪೇಟ್ ಮಾಡಿದಾರಲ್ವ, ಅದೇ ಒಂದು ಸಂತೋಷ. ಸೊ ಇದಕ್ಕೆ ನಾವು vijayavani ಕಡೆಯಿಂದ ಅವ್ರಿಗೆ ಅವರಿಗೆ ನಾವು ನಮ್ಮ ಶಾಲೆ ವತಿಯಿಂದ ಅವರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. So thank you.